Welcome to Akash Patil YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ BA second ಸೆಮಿಸ್ಟರ್ಗೆ ಸಂಬಂಧಿಸಿದ ಹಾಗೆ ಕನ್ನಡ ವಿಷಯದಲ್ಲಿ ಬರುವಂತಹ ಅಧ್ಯಾಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಶೀರ್ಷಿಕೆ ಮುತ್ತಿನ ಹಾರ. ಇದರಲ್ಲಿ ಬರುವಂತಹ ಅಧ್ಯಾಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಪರಿವಿಡಿ. ಇದರಲ್ಲಿ 4 ಘಟಕಗಳು 15 ಅಧ್ಯಾಯಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಬನ್ನಿ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಘಟಕ 1 ಆಧುನಿಕತೆ. ಘಟಕ 1 ಆಧುನಿಕತೆ. ಇದರಲ್ಲಿ 4 ಅಧ್ಯಾಯಗಳನ್ನು ಒಳಗೊಂಡಿದೆ. ಅಧ್ಯಾಯ 1 ನಮ್ಮ ಕಾಲದ ಕನ್ನಡಿಯಲ್ಲಿ ಗಾಂಧಿ ಸಂದೇಶ. ನಮ್ಮ ಕಾಲದ ಕನ್ನಡಿಯಲ್ಲಿ ಗಾಂಧಿ ಸಂದೇಶ ಅಂತ ಇದೆ. ಇದನ್ನು ಬರೆದವರು ಎನ್ ರವಿಶಂಕರ್. ಬರೆದವರು ಎನ್ ರವಿಶಂಕರ್. ಅಧ್ಯಾಯ 2 ಹುಲಿ ಸವಾರಿ. ಇದನ್ನು ಬರೆದವರು ವಿವೇಕ ಶಾನಭಾಗ. ಇನ್ನು ಅಧ್ಯಾಯ 3 ಚಿಂದಿಯಾಯುವ ಹುಡುಗಿ. ಇದನ್ನು ಬರೆದವರು ವಾಯಂ ಯಾಕೊಳ್ಳಿ. ಅಧ್ಯಾಯ 4 ಆಟವಿದೆ ನಾವು ಆಡಬೇಕಿದೆ. ಆಟವಿದೆ ನಾವು ಆಡಬೇಕಿದೆ. ಇದನ್ನು ಬರೆದವರು ಜಂಬಣ್ಣ ಅಮರಚಿಂತ ಅಂತ ಇದೆ. ಘಟಕ 1ರಲ್ಲಿ 4 ಅಧ್ಯಾಯಗಳು ಮುಕ್ತಾಯವಾದವು. ಘಟಕ 2 ಸಮಾಜ. ಇದರಲ್ಲಿ 4 ಅಧ್ಯಾಯಗಳನ್ನು ಒಳಗೊಂಡಿದೆ. ಅಧ್ಯಾಯ 5 ಮೋಚಿ. ಇದನ್ನು ಬರೆದವರು ಭಾರತಿ ಪ್ರಿಯ. ಅಧ್ಯಾಯ 6 ಕುಲಗೋಡ ಪಾರಿಜಾತದ ವಸ್ತು. ಕುಲಗೋಡ ಪಾರಿಜಾತದ ವಸ್ತು. ಇದನ್ನು ಬರೆದವರು ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣರವರ. ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣರವ. ಅಧ್ಯಾಯ 7 ಕುಂಡಲಕೇಶಿ. ಇದನ್ನು ಬರೆದವರು ಎಚ್.ಎಲ್. ಪುಷ್ಪ. ಅಧ್ಯಾಯ 8 ದಾನ ಚಿಂತಾಮಣಿ. ಅಧ್ಯಾಯ 8 ದಾನ ಚಿಂತಾಮಣಿ. ಇದನ್ನು ಬರೆದವರು ರನ್ನ. ಇಷ್ಟು ಘಟಕ 2 ಸಮಾಜದಲ್ಲಿ ಬರುವಂತಹ ವಿಷಯಗಳು. ಇನ್ನು ಘಟಕ 3 ಪ್ರೀತಿ. ಇದರಲ್ಲಿ ಘಟಕ 3 ಪ್ರೀತಿ. ಇದರಲ್ಲಿ ಅಧ್ಯಾಯ 9 ದರ್ಬಾರಿನಲ್ಲಿ ಚಾಂದಬಿ ಆಟ. ಅಧ್ಯಾಯ 9 ದರ್ಬಾರಿನಲ್ಲಿ ಚಾಂದಬಿ ಆಟ. ಇದನ್ನು ಬರೆದವರು ಚಂದ್ರಶೇಖರ್ ಕಂಬಾರ್. ಅಧ್ಯಾಯ 10 ಕಾಲದಾಚೆಗೆ ಕೈಚಾಚಿ. ಇದನ್ನು ಬರೆದವರು ನೇಮಿಚಂದ್ರ. ಅಧ್ಯಾಯ 11 ಬಂಗಾರದ ಹುಡುಗಿ. ಇದನ್ನು ಬರೆದವರು ಯಶವಂತ್ ಚಿತ್ತಾಲ್. ಅಧ್ಯಾಯ 12 ಜಲದ ಹಾಗೆ ಚಲಿಸುವ ಕಾಲುಗಳು. ಜಲದ ಹಾಗೆ ಚಲಿಸುವ ಕಾಲುಗಳಲ್ಲಿ. ಇದನ್ನು ಬರೆದವರು ಸುಬ್ಬು ಹೊಲೆಯಾರ್.
ಇಷ್ಟು ಘಟಕ 3ರಲ್ಲಿ ಬರುವಂತಹ ವಿಷಯಗಳು. ಇನ್ನು ಘಟಕ 4 ಸಂಕೀರ್ಣ. ಅಧ್ಯಾಯ 13 ಮುತ್ತಿನ ಹಾರ. ಇದನ್ನು ಬರೆದವರು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು. ಅಧ್ಯಾಯ 14 ಸಂತೆಯಲ್ಲಿದ್ದೇನೆ. ಇದನ್ನು ಬರೆದವರು ಚಾಂದ್ ಪಾಷಾ NS. ಕೊನೆಯ ಅಧ್ಯಾಯ 15 ಅವಸರ ನನ್ನ ಆತ್ಮಕ್ಕೆ. ಅವಸರ ನನ್ನ ಆತ್ಮಕ್ಕೆ ಮೂಲತಃ ಮಾರಿಯೋ ಪಿಂಟೋ ಅಂದರೆ ಇದನ್ನು ಅನುವಾದ ಮಾಡಿದವರು ಅರುಂಧತಿ ಸವದತ್ತಿ. ಇಷ್ಟು ಘಟಕ 4ರಲ್ಲಿ ಸಂಕೀರ್ಣಂಪ ಎಂಬ ವಿಷಯದಲ್ಲಿ ಬರುವಂತಹ ವಿಷಯಗಳು. ಇಷ್ಟು ಮುತ್ತಿನ ಹಾರ ಶೀರ್ಷಿಕೆಯುಳ್ಳ BA second ಸೆಮಿಸ್ಟರ್ಗೆ ಸಂಬಂಧಿಸಿದ ಹಾಗೆ 15 ಅಧ್ಯಾಯಗಳನ್ನು ನೋಡಿದೆವು. ಇಷ್ಟು ಇವತ್ತಿನ ವಿಡಿಯೋದಲ್ಲಿರುವ ಮಾಹಿತಿ. ಇವತ್ತಿನ ವಿಡಿಯೋದಲ್ಲಿ BA second ಸೆಮಿಸ್ಟರ್ಗೆ ಬರುವಂತಹ ಪರಿವಿಡಿ ಯಾವ್ಯಾವ ಅಧ್ಯಾಯಗಳನ್ನು ಬರುತ್ತೇವೆ ಅಂತ ನೋಡಿದೆವು. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಅಧ್ಯಾಯಗಳ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೇವೆ. ಪ್ರತಿದಿನ ಇದೇ ರೀತಿ ವಿಡಿಯೋಗಳನ್ನು ನೋಡಬೇಕಾಗಿತ್ತಂದರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡೋದರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ತಲುಪುತ್ತದೆ. ಅದರ ಜೊತೆಗೆ ಎಲ್ಲ ನೋಟ್ಸ್ PDFಗಳು ಪಡೆದುಕೊಳ್ಳಬೇಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಲಿಂಕ್ ಇರುತ್ತದೆ, ಅಲ್ಲಿ ಹೋಗಿ ಜಾಯ್ನ್ ಆದರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.